Hi friends, Jyothi family ವ್ಲಾಗ್ಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವಾಗ ತಾನೇ ಡ್ಯೂಟಿ ಮುಗಿಸಿ ಬಂದಿದ್ದೀನಿ, ಬಂದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ನೈಟ್ ಅಡುಗೆ ಪ್ರಿಪೇರ್ ಮಾಡಬೇಕು. ಇವತ್ತು ಸ್ಪೆಷಲ್ ಏನಂದರೆ ಒಣ ಮೀನು ಕರಿ ಮಾಡ್ತಾಯಿದ್ದೀನಿ. ಒಣ ಮೀನು ಕರಿ ಹೇಗೆ ಮಾಡೋದು ಅಂತ ನಾನು ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನಿವತ್ತು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ ನಾನು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಹಳೇದೊಂದು ದೋಸೆ ತವ ಇತ್ತು, ಅದನ್ನು ನಾನು ಈ ಥರ ಏನಾರ ಮೀನು ಏನಾದರೂ ಫ್ರೈ ಮಾಡಲಿಕ್ಕೆ, ಫ್ರೈ ಅಂದರೆ ಅದೇ ಆ ಕಡೆ ಈ ಕಡೆ ಸ್ವಲ್ಪ ಫ್ರೈ ಮಾ ಥರ ಮಾಡಬೇಕಲ್ಲ, ಅದಕ್ಕೆ ಇಟ್ಕೊಂಡಿದ್ದೀನಿ. ಸ್ಯಾಂಡ್ವಿಚ್ಚು, ಬ್ರೆಡ್ ಸ್ಯಾಂಡ್ವಿಚ್ಚು ಏನಾದರೂ ಮಾಡೋದಾದರೆ ಅಂತ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲೇ ಕೂಡ ನಾನು ರೊಟ್ಟಿನೂ ಕೂಡ ಮಾಡ್ತೀನಿ. ಇನ್ನೊಂದಿದೆ, ಅದು ದೋಸೆ ತವ, ದೋಸೆಗೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲೇ ಮೀನನ್ನ ಸ್ವಲ್ಪ ಹುರ್ಕೊಬೇಕು. ನೋಡಿ, ಹುರಿಯೋಕೆ ಇಟ್ಟಿದ್ದೀನಿ. ನಂತರ ಎರಡು ಸೈಡನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೊಬೇಕು. ಎರಡು ಸೈಡನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಇದು ಈ ಥರ ಇಷ್ಟ ಆದರೆ ಸಾಕು, ಇದು ಫ್ರೈ ಆಗಿದೆ ಅಂತ ಅರ್ಥ. ಇದನ್ನ ಒಂದು ಬೇರೆ ಒಂದು ಬೌಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಅದರಲ್ಲಿರೋ ಮೇಲೆ ಇರೋ ಮೀನಿನ ಮೇಲಿರುವ ಹುರುಪು ಹುರುಪನ್ನ ಇವಾಗ ಒಂದು ಸ್ಪೂನಲ್ಲಿ ನಾನು ತೆಗಿತಾ ಇದ್ದೆ ತೆಗಿತೀನಿ ಇವಾಗ. ನೋಡಿ, ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಅದನ್ನ ಒಂದು ಸ್ಪೂನಲ್ಲಿ ಪೂರ್ತಿ ಹಿಂದೆ ಮುಂದೆ ಅದು ಮೀನು ಸುತ್ತ ಪೂರ್ತಿ ನಾನು ತೆಗಿತಾ ಇದ್ದೀನಿ. ಅದು ತೆಗೆದ್ಬಿಟ್ಟು ನಾನು ಒಂದು ಇದನ್ನ ಮತ್ತೆ ಪುನಃ ಬೇರೆ ನೀರಲ್ಲಿ ತೊಳೆದು ಇಟ್ಕೊತೀನಿ. ಮೀನು ಮೇಲೆ ಇರೋ ಉರುಪನ್ನೆಲ್ಲ ತೆಗೆದ್ಬಿಟ್ಟು ನಾನು ಇವಾಗ ಸಪ್ರೇಟ್ ಒಂದು ಪ್ಲೇಟಿಗೆ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಮೀನೆಲ್ಲ ಕ್ಲೀನಾಗಿದೆ. ಈಗ ಸಪ್ರೇಟ್ ಒಂದು ಕಡೆ ಎತ್ತಿಟ್ಟುಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಒಂದು ಪ್ಯಾನಿಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯ ಎಲ್ಲ ಅಡುಗೆಗೂ ನಾನು ಸಾಸಿವೆ ಬಳಸೇ ಬಳಸ್ತೀನಿ.
ಯಾಕೆ?
ನಾನು ಅದು ಮೊದಲಿಂದನೂ ರೂಢಿ ಆಗಿಬಿಟ್ಟಿದೆ. ಈಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈ ಫ್ರೈಗೆ ನಾನು ಜಾಸ್ತಿ ಮಸಾಲೆನೇ ಬಳಸ್ತಾ ಇಲ್ಲ, ಸಿಂಪಲಾಗೆ ಮಾಡ್ತಾಯಿದ್ದೀನಿ, ಆದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಮೀಡಿಯಮ್ ಸೈಜು ಎರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾಮೂಲಿ ಏನಂದರೆ ರೆಡ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಬೇಕು, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು.
ಏಯ್ ಇಲ್ಲ,
ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರುತ್ತೆ.
ಅನ್ನಿ ಬಂದವ.
ನೋಡಿ, ಬ್ರೌನ್ ಕಲರ್ ಬಂದಾಗಿದೆ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಮುಕ್ಕಾಲು ಸ್ಪೂನಷ್ಟು ಅಷ್ಟೇ, ಒಂದು ಟೇಬಲ್ ಸ್ಪೂನಲ್ಲ, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಅಷ್ಟೇ ಬಳಸ್ತಾ ಇರೋದು. ಸಾಕು, ಮೀನು ಫ್ರೈಗೆ ಅಲ್ಲ ಮೀನು ಕರಿಗೆ ಅಷ್ಟು ಸಾಕು. ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬಳಸ್ತಾ ಇಲ್ಲ. ನೋಡಿ, ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಾಗಿದೆ. ಇವಾಗ ಎರಡು ಮೀ ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ ಟೊಮೆಟೊ ಟೊಮೆಟೊ ಹಾಕಿದ ತಕ್ಷಣ ನಾನು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಉಪ್ಪು ಮೀನಲ್ವಾ, ಉಪ್ಪು ಮೀನು ಅಂತಾರೆ, ಕರಿ ಮೀನು ಅಂತಾರೆ, ಒಣ ಮೀನು ಅಂತಾರೆ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಮೀನು ಸ್ವಲ್ಪ ಉಪ್ಪಾಗಿರುತ್ತಲ್ಲ, ಹಾಗಾಗಿ. ಇದ್ರ ಜೊತೆಗೆ ನಾನು ಹಸಿ ಅರ್ಶ್ ಸಾರಿ ಅರಿಶಿನ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೈ ಮಾಡಿದರೆ, ಟೊಮೆಟೊ ಜೊತೆ ಇದು ಫ್ರೈ ಮಾಡಿದ್ರೆ ಟೊಮೆಟೊ ಬೇಗ ಮೆಲ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಳ್ತಾ ಇರೋದು. ನೋಡಿ, ಆಲ್ರೆಡಿ ಮೆಲ್ಟ್ ಆಗಿದೆ. ಸಾಕು, ಇಷ್ಟು ಮೆಲ್ಟ್ ಆದರೆ ಸಾಕು. ಇವಾಗ ಬಂದು ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದೆರಡು ಅಷ್ಟೇ ಹಾಕ್ಕೊತಾ ಇರೋದು, ಇನ್ನೇನು ಆ್ಯಡ್ ಮಾಡ್ಕೊತಿಲ್ಲ. ಇನ್ನು ಸ್ವಲ್ಪ ಫ್ರೈ ಟೈಪ್ ಮಾಡ್ಕೊಬೇಕು. ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಇಟ್ಕೊಬೇಕು. ಇವಾಗ ಉರಿನ ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಸಾಕು. ಇವಾಗ ಹುಣಸೆ ರಸ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಮೀನು ಸಾರಿಗೆಲ್ಲ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಿದ್ರೆ ಟೇಸ್ಟಾಗಿರುತ್ತೆ. ನಿಂಬೆಹಣ್ಣೆಲ್ಲ ಹಾಕೋಕೆ ಹೋಗಬೇಡಿ, ಹುಣಸೆ ರಸ ಹಾಕ್ಕೊಳ್ಳಿ. ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ನೋಡಿ ಯಾವ ರೀತಿ ಗಟ್ಟಿಯಾಗಿ ಬರ್ತಾಯಿದೆ ಅಂತ. ನೋಡಿ, ಸಖತ್ ಚೆನ್ನಾಗಿದೆ. ಇದು ಗೊಜ್ಜು ಟೈಪು ಸಖತ್ ಚೆನ್ನಾಗಿದೆ ನೋಡಿ. ನಾನು ಉಪ್ಪೇನು ಆ್ಯಡ್ ಮಾಡ್ತಾಯಿಲ್ಲ. ಇದು ಸ್ವಲ್ಪ ಕುದಿ ಬರ್ತಾಯಿದೆ, ನೋಡ್ಕೊಂಡು ನೀರು ಹಾಕ್ಕೊಳ್ತೀನಿ. ನನಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತೀನಿ, ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ. ಒಂದು ಸಣ್ಣ ಲೋಟದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹದವಾಗಿ ಬರ್ತಾಯಿದೆ. ಅಷ್ಟು ಸಾಕು ಅಂತ ಕಾಣುತ್ತೆ. ಸಾಕು, ಇಷ್ಟು ಸಾಕು ನನಗೆ. ನೀರೇನು ಬಳಸಲ್ಲ. ನೋಡಿ, ನಾನು ಇಷ್ಟೇ ನೀರು ಹಾಕ್ಕೊಂಡಿರೋದು, ಜಾಸ್ತಿ ನೀರು ಹಾಕ್ಕೊತಿಲ್ಲ. ಇದು ಒಂದು ಕುದಿ ಬರೋವರೆಗೂ ನಾನು ಮುಚ್ಚಿಡ್ತೀನಿ ನಾನು. ಸಾಕು, ಒಂದು ಒಂದು ಹತ್ತು ಸೆಕೆಂಡ್ ಸಾಕು ಅಂತ ಕಾಣುತ್ತೆ. ಅಷ್ಟೊತ್ತಿಗೆ ಕುದಿ ಬಿಡುತ್ತೆ. ಹತ್ತು ಸೆಕೆಂಡಿಗೆ ನಾನು ಇವಾಗ ಓಪನ್ ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಹದವಾಗಿ ಬಂದಿದೆ. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋಕ್ಕೆ ಅಷ್ಟು ಖುಷಿಯಾಗಿ, ತಿನ್ನೋಕ್ಕಾದ್ರೆ ಇನ್ನೂ ಚೆನ್ನಾಗಾಗುತ್ತೆ. ನೋಡಿ, ಮೀನನ್ನ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇವಾಗ ಈ ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಉಪ್ಪೇನು ಬಳಸ್ತಾ ಇಲ್ಲ. ನಾನು ಆಲ್ರೆಡಿ ಮುಂಚೆನೇ ಉಪ್ಪು ಹಾಕ್ಕೊಂಡಿದ್ದೆ. ಮತ್ತು ನಿಮಗೆ ನೀವು ಮಾಡುವಾಗ ಉಪ್ಪು ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇವಾಗ ಆ ಕರಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಮೀನಿಗೆ. ಈ ಥರ ಮಿಕ್ಸ್ ಮಾಡಿದ್ದೀನಿ. ಮತ್ತು ನಾನು ನೀರನ್ನು ಕೂಡ ಮತ್ತೆ ಆ್ಯಡ್ ಮಾಡ್ತಾಯಿಲ್ಲ, ನನಗಿರೋ ನೀರೇ ಸಾಕು, ಅದಕ್ಕೆ ಹಾಕಿರೋ ನೀರೇ ಸಾಕು. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ನೋಡಿ, ಈ ಮೀನಿಗೆ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ ಇವಾಗ. ನೋಡಿ, ಆಲ್ರೆಡಿ ಕುದಿ ಬರ್ತಾ ಇದೆ. ಒಂದು ಮೀನು ಹಾಕಿದ ಮೇಲೆ ಸ್ವಲ್ಪ ಮೀನಿಗೆ ಉಪ್ಪು ಮತ್ತು ಖಾರ ಎಲ್ಲ ಹಿಡಿಬೇಕಲ್ಲ, ಅದಕ್ಕೆ ಮುಚ್ಚಿದೆ ಒಂದು ಟೆನ್ ಸೆಕೆಂಡ್ ಅಷ್ಟೇ. ಮತ್ತೆ ಓಪನ್ ಮಾಡಿ ಓಪನ್ ಮಾಡಿದ್ದೀನಿ. ಮಾಡಿಬಿಟ್ಟು ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್, ಮೀನು ಕರಿ ಸಿಂಪಲಾಗಿ ಇದೇ ರೀತಿ ಮಾಡೋದು ನಾನು. ಇನ್ಯಾವುದೇ ರೀತಿ ಮಸಾಲೆ ಆಗಲಿ ಗರಂ ಮಸಾಲೆ ಆಗಲಿ ಯಾವುದೇ ರೀತಿ ಬಳಸ್ತಾ ಇಲ್ಲ.
ಇವತ್ತು ಮಾಡಿರೋ ನಾನು ಈ ಮೀನು ಕರಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫಸ್ಟಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ.
ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Okay, bye bye, see you tomorrow.